ದಾಂಡೇಲಿ ನಗರಸಭೆಗೆ ಪಾವತಿಸಬೇಕಾದ ವಿವಿಧ ತೆರಿಗೆಗಳನ್ನು ಫೆಬ್ರವರಿ ಇಪ್ಪತ್ತೆಂಟರೊಳಗೆ ಪಾವತಿಸುವಂತೆ ಪೌರಾಯುಕ್ತರಾದ ವಿವೇಕ್ ಬನ್ನೆ ಕರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಗರಸಭೆಗೆ ಪಾವತಿಸಬೇಕಾದ ನೀರಿನ ಕರ, ಆಸ್ತಿ ತೆರಿಗೆ ಮೊದಲಾದ ಕರಗಳನ್ನು ಫೆಬ್ರವರಿ ಇಪ್ಪತ್ತೆಂಟರೊಳಗಡೆ ಪಾವತಿಸುವಂತೆ ನಗರಸಭೆಯ ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರು ಇಂದು ಮಂಗಳವಾರ ಸಂಜೆ ಐದೂವರೆ ಗಂಟೆ ಸುಮಾರಿಗೆ ದಾಂಡೇಲಿ ನಗರಸಭೆಯಲ್ಲಿ ಮಾಧ್ಯಮದ ಮೂಲಕ ಸಾರ್ವಜನಿಕರಿಗೆ ಕರೆ ನೀಡಿದ್ದಾರೆ. ಬಹಳ ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನೀರಿನ ಕರ ಕೇವಲ ಶೇಕಡ ಮೂವತ್ತೈದರಷ್ಟು ಮಾತ್ರ ಸಂದಾಯವಾಗಿದ್ದು, ಉಳಿದಂತೆ ಶೇಕಡ ಅರವತ್ತೈದರಷ್ಟು ಬಾಕಿ ಇರುತ್ತದೆ. ಬರಬೇಕಾಗಿದ್ದ ಮೂರು ಕೋಟಿ ರೂಪಾಯಿ ನೀರಿನ ತೆರಿಗೆಯಲ್ಲಿ ಇನ್ನೂ ಒಂದು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿ ಬಾಕಿ ಇರುತ್ತದೆ. ಆಸ್ತಿ ತೆರಿಗೆಯಲ್ಲಿ ಶೇಕಡ ಮೂವತ್ತೈದರಷ್ಟು ಪಾವತಿ ಮಾಡಲು ಬಾಕಿ ಇರುತ್ತದೆ. ಈ ನಿಟ್ಟಿನಲ್ಲಿ ನಗರಸಭೆಗೆ ಸಂದಾಯ ಮಾಡಬೇಕಾದ ನೀರಿನ ಕರ, ಆಸ್ತಿ ತೆರಿಗೆ, ಅಂಗಡಿ ಬಾಡಿಗೆ ಸೇರಿದಂತೆ ವಿವಿಧ ಕರಗಳನ್ನು ಇದೇ ಬರುವ ಫೆಬ್ರವರಿ ಇಪ್ಪತ್ತೆಂಟರೊಳಗಡೆ ಭರಣ ಮಾಡುವಂತೆ ವಿವೇಕ್ ಬನ್ನೆ ಅವರು ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ. ಸಕಾಲದಲ್ಲಿ ಪಾವತಿ ಮಾಡದಿದ್ದ ಸಂದರ್ಭದಲ್ಲಿ ಸೂಕ್ತ ರೀತಿಯ ಕ್ರಮವನ್ನು ಕೈಗೊಳ್ಳಲಾಗುವುದೆಂದು ಇದೇ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ದಾಂಡೇಲಿಯ ಎಲ್ಲ ಸಾರ್ವಜನಿಕರಿಗೂ ಕೂಡ ನಾನು ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಆ, ಮುಖ್ಯವಾಗಿ ಈಗ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಯುದ್ಧೋಪಾದಿಯಲ್ಲಿ ಆ, ಮನೆ ಕರ, ನೀರಿನ ಕರ, ಜಾಹೀರಾತು ತೆರಿಗೆ, ಟ್ರೇಡ್ ಲೈಸೆನ್ಸ್ ಅ, ತೆರಿಗೆ ಶುಲ್ಕ ಹಾಗೂ ನಮ್ಮ ನಗರಸಭೆಯ ಮಾಲೀಕತ್ವದ ಏನು ಅಂಗಡಿ ಮಳಿಗೆಗಳಿದೆ, ಆ ಅಂಗಡಿ ಮಳಿಗೆಗಳ ಬಾಡಿಗೆ ವಸೂಲಾತಿ ನಾವು ಕ್ರಮ ವಹಿಸ್ತಾ ಇದ್ದೇವೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ದು ಇಲ್ಲಿವರೆಗೂ ವಸೂಲಿ ಆಗಿರ್ತಕ್ಕಂಥದ್ದು ನೀರಿನ ಕರ ಮುಖ್ಯವಾಗಿ ಕೇವಲ ಮೂವತ್ತೈದು ಪರ್ಸೆಂಟ್ ಮಾತ್ರ. ಒಟ್ಟು ಮೂರು ಕೋಟಿ ರೂಪಾಯಿ ಬರಬೇಕಾಗಿತ್ತು, ಅದರಲ್ಲಿ ಒಂದು ಕೋಟಿ ಮಾತ್ರ ಬಂದಿದೆ. ಇನ್ನೂ ಒಂದು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿ ನಮ್ಮದು ಬರು ನೀರಿನ ಕರ ಬರುವುದು ಬಾಕಿ ಇದೆ. ಸೊ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಯಾರ್ಯಾರು ನೀರಿನ ಕರ ತುಂಬುವುದು ಬಾಕಿ ಇದೆ ಅವರು ಆದಷ್ಟು ಬೇಗ ಈ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕಿನ ಒಳಗಾಗಿ ಆ, ನೀರಿನ ಕರವನ್ನು ಸಂಪೂರ್ಣವಾಗಿ ನಗರಸಭೆಗೆ ಭರಿಸಿ ನಗರಸಭೆಯೊಂದಿಗೆ ಸಹಕರಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಅದೇ ರೀತಿ ಆಸ್ತಿ ತೆರಿಗೆಯನ್ನು ತುಂಬ ಯಾರು ತುಂಬಿಲ್ಲ ಇಲ್ಲಿವರೆಗೂ, ಆಸ್ತಿ ತೆರಿಗೆ ತುಂಬಲಿಕ್ಕೂ ಕೂಡ ಇನ್ನು ಒಂದು ತಿಂಗಳು ಮಾತ್ರ ಕಾಲಾವಕಾಶ ಇದೆ. ಸೊ ಯಾರು ಆಸ್ತಿ ತೆರಿಗೆ ತುಂಬಿಲ್ಲ ಅವರು ಕೂಡ ಆಸ್ತಿ ತೆರಿಗೆಯನ್ನ ಇಪ್ಪತ್ತೆಂಟು ಫೆಬ್ರವರಿ ಒಳಗಡೆ ತುಂಬಬೇಕಂತ ನಾನು ವಿನಂತಿಸ್ಕೊಳ್ತೇನೆ. ಆಸ್ತಿ ತೆರಿಗೆನೂ ಕೂಡ ನಮ್ಮದು ಅರವತ್ತೈದು ಪರ್ಸೆಂಟ್ ಮಾತ್ರ ಕಲೆಕ್ಷನ್ ಆಗಿದೆ. ಇನ್ನು ಮೂವತ್ತೈದು ಪರ್ಸೆಂಟ್ ಆಸ್ತಿ ತೆರಿಗೆ ನಮ್ಮದು ಕಲೆಕ್ಷನ್ ಆಗುವುದು ಬಾಕಿ ಇದೆ. ಆ, ಈಗಾಗಲೇ ನಾವು ಆ, ಆಸ್ತಿ ತೆರಿಗೆ ಮತ್ತು ನೀರಿನ ಕರ ಮತ್ತು ಅಂಗಡಿ ಮಳಿಗೆಗಳ ಬಾಡಿಗೆಯನ್ನು ತುಂಬದೇ ಇರತಕ್ಕಂಥವ್ರ ಸಂಬಂಧಿಸಿದಂತೆ ಸುಮಾರು ಒಂದು ಆ, ಇಪ್ಪತ್ತು ಇಪ್ಪತ್ತೈದು ಜನರದ್ದು ಟ- ನಲ್ಲಿಯನ್ನ ನ- ನೀರನ್ನ ಕಟ್ ನಲ್ಲಿ ಕನೆಕ್ಷನ್ ಅನ್ನ ಕಟ್ ಮಾಡಿದ್ದೇವೆ. ಸೊ ಇನ್ನು ಮುಂದೂ ಕೂಡ ನಾವು ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತಾ ಇದ್ದೇವೆ. ಸೊ ಅದಕ್ಕೆ ಅವಕಾಶ ಮಾಡಿಕೊಡದೆ ನಗರಸಭೆಯೊಂದಿಗೆ ಸಾರ್ವಜನಿಕರು ಸಹಕರಿಸಬೇಕಾಗಿ ನಾನು ವಿನಂತಿಸಿಕೊಳ್ತೇನೆ.